ಗುಂಪು ಈಗ ಈ ಸಂಘ ಅಂದರೆ ಸರ್, ಇದೊಂದು ಸೊಸೈಟಿ, ಸಣ್ಣ ಸೊಸೈಟಿ ಇದ್ದಂಗೆ, ಸಣ್ಣ ಸೊಸೈಟಿ ಇದ್ದಂಗೆ. ಹಾಗಾಗಿ 10 ಜನರ ತೀರ್ಮಾನವೇ ಅಲ್ಲಿ ಅಂತಿಮ ಇರುವುದು. 10 ಜನರ ತೀರ್ಮಾನ. ಒಬ್ಬರು ಕಟ್ಟದೇ ಇದ್ದಾಗ ಆ ಉಳಿದ 9 ಜನರಿಗೆ ಸಹಜವಾಗಿ ಅದು ಸಮಸ್ಯೆ ಆಗುವುದೇ. ಯಾಕಂದರೆ ಅಲ್ಲಿ ಅದು ಜಾಯಿಂಟ್ ಅಕೌಂಟ್ ಇದೆ. 10 ಜನರ ಆಧಾರ್ ಮತ್ತು 10 ಜನರ ಒಪ್ಪಿಗೆಯ ಮೇರೆಗೆ CC account ತೆರೆದಿರೋದು. ಒಬ್ಬರ ಇಬ್ಬರ 3 ಜನರ ಹೆಸರನ್ನು ಇಲ್ಲ. 10 ಜನರಲ್ಲಿರೋದ್ರಿಂದ ಯಾರಾದರೂ ಒಬ್ಬರು ಆ ಥರ ಸಮಸ್ಯೆ ಮಾಡಿದಾಗ ಖಂಡಿತವಾಗಿ ಉಳಿದ 9 ಜನಕ್ಕೆ ಸಮಸ್ಯೆ ಆಗುತ್ತೆ. ಅದು ಖಂಡಿತವಾಗಿ ಆಗುತ್ತೆ ಸರ್.
ಕೆಲವು ಕಡೆ ಎಲ್ಲ ಸೌಜನ್ಯಕ್ಕೆ ನ್ಯಾಯ ಕೊಟ್ಟ ಸಾಲ ಕೊಟ್ಟು ಹೋಗಿದ್ದಾರೆ ಸ್ಟೇಷನ್.
ಸರ್ ಈಗ ಇದಕ್ಕೆ ಇದು ತಮಗೆಲ್ಲರಿಗೂ ಗೊತ್ತಿದೆ. ದೇವರನ್ನು ನಂಬುವ ನಾವು ದೆವ್ವಗಳನ್ನು ಕೂಡ ಸ್ವಲ್ಪ ನಂಬುವಂಥ ಪರಿಸ್ಥಿತಿಯಲ್ಲಿದೆ. ಅಂದರೆ ಸಂಸ್ಥೆ ಕಳೆದ 30-40 ವರ್ಷಗಳಿಂದಲೂ ಕೂಡ ಅತ್ಯುತ್ತಮವಾಗಿ ನಮ್ಮ ಕಾರ್ಯಕ್ರಮವನ್ನು ಕೊಟ್ಟಿದೆ. ಯಾರಿಗೂ ಕೂಡ ಒತ್ತಡ ಮಾಡಿ ವ್ಯವಸ್ಥೆ ಹಾಳು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿಲ್ಲ. ಇನ್ನು ಈ ಗೊಂದಲವನ್ನು ಸೃಷ್ಟಿ ಮಾಡಿದವರು ಹೇಗೆ ಮಾಡಿದ್ದಾರೆ ಅಂತಂದರೆ, ನಮ್ಮಲ್ಲಿ ಬಡ್ಡಿ ಜಾಸ್ತಿ ಅನ್ನುವಂಥದ್ದು ಒಂದು ಸಣ್ಣ ವಿಷಯವನ್ನು ತಲೆಗೆ ತುರುಕಿದ್ದಾರೆ. ನಿಮಗೆ ನಾನು ಸ್ಪಷ್ಟಪಡಿಸ್ತೇನೆ ಇವತ್ತು ನಮ್ಮ ಕುಂದಾಪುರದ ಜನತೆಗೆ. ಕುಂದಾಪುರದ ಜನತೆ ಎಲ್ಲಿಯೂ ಕೂಡ ಈ ಒಂದು ರೀತಿಯ ತಪ್ಪು ಮಾಹಿತಿಗಳಿಗೆ ಕಿವಿ ಕೊಟ್ಟಿಲ್ಲ. ಎಲ್ಲೋ ಕಿವಿ ಕೊಟ್ಟವರು ಕೂಡ ಮತ್ತೆ ಅವರಿಗೆ ಮನವರಿಕೆ ಆಗುವಂತಹ ದಿನಗಳು ದೂರವೇನಿಲ್ಲ. ನಮ್ಮಲ್ಲಿ ಇವಾಗ ನಡೆಯುವಂಥದ್ದು 13.5%, 1 ಲಕ್ಷಕ್ಕೆ 13.5, ಅದು ಯಾವುದೇ ಮೊತ್ತಕ್ಕೆ. ಈಗ 1 ಲಕ್ಷಕ್ಕೆ 13.5 ಅಂದರೆ 13,500 ಆಗುತ್ತೆ. ಬಟ್ ನಾವು 13,500 ಕಟ್ಟಿಸ್ಕೊಳ್ತಿಲ್ಲ. ಅದು ಕಾರಣ ಹೇಳ್ತೀನಿ. ಇದನ್ನು ನೋಡಿ ಎಷ್ಟು ರೀತಿ ಎಷ್ಟು ನೆಗೆಟಿವ್ ಆಗಿ ಬಿಂಬಿಸಿದ್ದಾರೆ ಅಂದರೆ, 1 ಲಕ್ಷಕ್ಕೆ 13,500 ಬಡ್ಡಿ, 13.5 ಅಂದರೆ, ಆದರೆ ವರ್ಷಕ್ಕೆ, ಆದರೆ ವಾರದ ಕಂತುಗಳಲ್ಲಿ ಅವರು ವಾರ ವಾರ ಕಟ್ಟುವುದರಿಂದ ಅದು 6,750 ರೂಪಾಯಲ್ಲಿ ಲೋನ್ ಕ್ಲೋಸ್ ಆಗುತ್ತೆ. ಇಷ್ಟು ಸ್ಪಷ್ಟತೆ ಇದೆ, ಅಷ್ಟು ಸ್ಪಷ್ಟತೆ ಇದೆ. ಅಂದರೆ ವಾರ ವಾರ ಸಣ್ಣ ಕಂತುಗಳಲ್ಲಿ ಅವರು ವಾರದ ಬಡ್ಡಿ ಅಲ್ಲ, ಅದು ವರ್ಷದ ಬಡ್ಡಿ, ವರ್ಷದ ಬಡ್ಡಿಯನ್ನು ವಾರ ವಾರ ಅವರು ಕಂತು ಕಟ್ಕೊಂಡು ಹೋಗ್ತಾರೆ. ಅಂದರೆ ಈಗ ಒಂದು ಎರಡು ಹಸು ಸಾಕಣೆ ಮಾಡುವವರು ಅಥವಾ ಒಂದು ಕೃಷಿ ಚಟುವಟಿಕೆ ಮಾಡುವವರು, ಅವರಿಗೆ ಅನುಕೂಲ ಆಗಬೇಕು, ವಾರ ವಾರ ಸಣ್ಣ ಮೊತ್ತಗಳಲ್ಲಿ ಅವರು ಮಾಡಬೇಕು, ಕಂತನ್ನು ಮರುಪಾವತಿ ಮಾಡಬೇಕು ಅನ್ನುವಂಥದ್ದು. ಇದನ್ನು ದುಷ್ಟ ನೆಗೆಟಿವ್ ರೀತಿಯಲ್ಲಿ ಅದನ್ನು ಬಿಂಬಿಸಿದ ಕಾರಣಗಳಿದ್ದಾವೆ. ಈಗ 20 ವರ್ಷಗಳಲ್ಲಿ ಅಥವಾ 25 ವರ್ಷಗಳಲ್ಲಿ ಅಥವಾ ಸಂಸ್ಥೆ ಪ್ರಾರಂಭದ 40 ವರ್ಷಗಳಲ್ಲಿ ಇದು ನಿರಂತರವಾಗಿ ನಡೀತಾ ಇದೆ. ಬ್ಯಾಂಕಿನ ವ್ಯವಹಾರ ನೇರವಾಗಿ ನಡೀತಾ ಇದೆ. ಇಲ್ಲಿ ಒಂದು ವಿಷಯವನ್ನು ನಾನು ನಿಮಗೆ ಪ್ರಸ್ತುತಪಡಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲಿ ಗೊಂದಲ ಮಾಡಿದ್ದು ಹೇಗೆ ಅಂದರೆ, ಪಾಸ್ಬುಕ್ ಕೊಡಿ ಅಂತೇಳಿ. ನಮ್ಮ ಅಕೌಂಟ್ ಇರುವುದು SB account ಅಲ್ಲ, ನಮ್ಮ ಅಕೌಂಟ್ ಇರುವುದು CC account, ಅಂದರೆ ಕ್ಯಾಶ್ ಕ್ರೆಡಿಟ್ ಅಕೌಂಟ್ ಅಂತ ಹೇಳ್ತೀವಿ ಇದಕ್ಕೆ. ಅಂದರೆ ಇದೊಂದು ಸಾಲದ ಖಾತೆಯಾಗಿ ನಿರ್ವಹಣೆ ಆಗ್ತಾ ಇದೆ. ಕಾರಣ ಇಷ್ಟೇ, ಸಾಲದ ಖಾತೆ ಯಾಕೆ? ಸ್ವಸಹಾಯ ಸಂಘದಲ್ಲಿ ಸೇರಿರ್ತಕ್ಕಂಥ ಯಾವುದೇ ಮಹಿಳೆ, ಯಾವುದೇ ರೈತ ಅವರು ಸಾಲವನ್ನು ಪಡೀತಾರೆ ಅನ್ನೋದು ಕನ್ಫರ್ಮ್ ಇದೆ. ಅವರು ಸಾಲದ ವ್ಯವಹಾರವನ್ನು ನಿರಂತರವಾಗಿ ಒಳ್ಳೆಯ ರೀತಿಯಲ್ಲಿ ಮಾಡಬೇಕನ್ನುವ ಕಾರಣಕ್ಕಾಗಿ ಅವರಿಗೆ ಮತ್ತು ಹೆಚ್ಚಿನ ಮೊತ್ತವು ಸಿಗಬೇಕಾದನ್ನುವ ಕಾರಣಕ್ಕಾಗಿ CC account, ಇದು RBI circular ಕೊಟ್ಟಿರುವಂಥದ್ದು ಇದೆ. ಜೊತೆಗೆ ಬ್ಯಾಂಕಿನ ಜೊತೆ ಇದಕ್ಕೆ ಎಲ್ಲ ರೀತಿಯ ಅಗ್ರಿಮೆಂಟ್ಗಳನ್ನು ಮಾಡಿಕೊಂಡು ನಂತರ ಬ್ಯಾಂಕ್ ಅದನ್ನು ನಮ್ಮ ಸಂಘಗಳಿಗೆ ಕೊಟ್ಟಿರುವಂಥದ್ದು. ಈಗ ಅಲ್ಲಿ ಒಂದು ಪ್ರಶ್ನೆ ಬರ್ತಾ ಇದೆ, ಏನು ಸಂಘದವರು ಯಾಕೆ ಬರ್ತಾರೆ, ಧರ್ಮಸ್ಥಳದವರು ಯಾಕೆ ಬರ್ತಾರೆ ಅದನ್ನು ಕಟ್ಟಿಸ್ಕೊಳ್ಳಿಕ್ಕೆ? ಸಂಘ ನಡೆಯುವುದೇ ಧರ್ಮಸ್ಥಳದಿಂದ.
ಸಂಘದ ಎಲ್ಲ ನೀತಿ ನಿಯಮಗಳು ಸಂಘದ ಪ್ರಥಮದಿಂದ ಇವತ್ತಿನ ತನಕ ಸಂಘವನ್ನು ಪೋಷಣೆ ಮಾಡಿದ್ದೇ ಧರ್ಮಸ್ಥಳ. ಆದರೆ ಆರ್ಥಿಕ ಸಹಕಾರವನ್ನು ಕೊಟ್ಟಿರೋದು ಬ್ಯಾಂಕ್ ಅಷ್ಟೇ. ಇದರಲ್ಲಿ ಬೇರೆ ಏನು ವ್ಯತ್ಯಾಸ ಇಲ್ಲ. ಈ ಸ್ವಸಹಾಯ ಸಂಘಗಳು ಇಷ್ಟು ಅದ್ಭುತವಾಗಿ ನಡೆದಿದೆ ಹೇಗೆ ಅಂದರೆ ಧರ್ಮಸ್ಥಳದ ನಿರಂತರ ಮಾರ್ಗದರ್ಶನ ಮತ್ತು ನಿರಂತರ ಚಟುವಟಿಕೆ ಜೊತೆಗೆ ಇರುವುದರಿಂದ ಆಗಿದೆ. ಅದಕ್ಕೆ ಅಕೌಂಟ್ಗಳನ್ನು ಬ್ಯಾಂಕಲ್ಲಿ ಓಪನ್ ಮಾಡಿ ಆ ಅಕೌಂಟುಗಳಿಗೆ ಅವರ ಆದ್ಯತೆ, ಅವರ ಬೇಡಿಕೆಯ ಅನುಸಾರ ಸಾಲವನ್ನು ಕೊಡಲಾಗಿದೆ. ರೆಕಮೆಂಡ್ ಮಾಡೋರು ಯಾರು? ಸಂಸ್ಥೆನೇ ಮಾಡಬೇಕು. ಯಾಕಂದರೆ ಗ್ಯಾರಂಟಿಯರಾಗಿ ಸಂಸ್ಥೆ ಇದೆ. ಬ್ಯಾಂಕ್ ಸಾಲ ಕೊಡದಿದ್ರೂ ಕೂಡ ಅದಕ್ಕೆ ಈ ಸಂಘದ ನಿರ್ವಹಣೆ ಹೇಗಿದೆ, ಈ ಸಂಘದ ದಾಖಲಾತಿಗಳು ಚೆನ್ನಾಗಿ ಮಾಡ್ತಾ ಇದ್ದಾರಾ, ಈ ಸಂಘ ಪಡೆದ ಸಾಲವನ್ನು ಚೆನ್ನಾಗಿ ಕಟ್ತಾ ಇದ್ದಾರಾ, ಎಲ್ಲವನ್ನು ನಿರ್ವಹಣೆ ಮಾಡಿ ಅವರಿಗೆ ಸೌಲಭ್ಯವನ್ನು ಒದಗಿಸಿದೆ. ಬ್ಯಾಂಕ್ ಸೌಲಭ್ಯವನ್ನು ನೇರವಾಗಿ ಒದಗಿಸಿದೆ. ಹಾಗಾಗಿ ಇದರಲ್ಲಿ ಗೊಂದಲ ಇಲ್ಲ. ಗೊಂದಲ ಇರುವಂಥದ್ದು ಅಪಪ್ರಚಾರ ಮಾಡುವವರಿಗೆ. ಬಟ್ ನಮ್ಮ ಸಂಸ್ಥೆಗಾಗಲಿ ಅಥವಾ ಸಂಘದವರಿಗಾಗಲಿ ಯಾವುದೇ ಗೊಂದಲಗಳಿಲ್ಲ. ಅವರಿಗೆ ಸಾಲ ಕೊಡುವಾಗಲೂ ಕೂಡ ನಾವೊಂದು ಸ್ಟೇಟ್ಮೆಂಟ್ ಕೊಡ್ತೇವೆ, ರೀಪೇಮೆಂಟ್ ಶೆಡ್ಯೂಲ್ ಅಂತಂದು ಕೊಡ್ತೀವಿ ನಾವು. ಈ ರೀಪೇಮೆಂಟ್ ಶೆಡ್ಯೂಲು ಪ್ರತಿ ವಾರ ಅವ್ರು ಏನು ಕಟ್ತಾರೆ ಮತ್ತು ಕೊನೆಗೆ ಅವರ ಆ ಸಾಲದ ಕಂತು ಮುಗಿಯುವ ತನಕ ಎಷ್ಟು ಬಡ್ಡಿ ಆಗುತ್ತೆ ಅನ್ನುವಂಥ ಸ್ಪಷ್ಟತೆ ಇದೆ. ಅದರಲ್ಲಿ ಸ್ಪಷ್ಟತೆ ಇದೆ, ಅದು ಅವರ ಕೈಯಲ್ಲಿದೆ, ನಮ್ಮ ಕೈಯಲ್ಲಿಲ್ಲ.
ಅವರ ಕೈಯಲ್ಲಿರ್ತದೆ.
ಅವರು ಕಟ್ಟಿದಾಗ ಈ ವಾರ ಹೆಚ್ಚು ಕಟ್ಟಿದ್ರೂ ಬರೀಬಹುದು, ಅಥವಾ ನಾವು ಹೇಳಿದ ಕಂತು ಪ್ರಕಾರನೇ ಕಟ್ಕೊಂಡು ಹೋಗ್ಬೋದು, ಹೆಚ್ಚು ಕಟ್ಬೋದು. ಈಗ ಒಂದು ಸಾಲ ತಗೊಂಡು ಒಂದು ತಿಂಗಳೊಳಗೆ ಬೇರೆ ಯಾವುದೋ ಒಂದು ಹಣ ಬಂತು, ಒಂದು ಅಡಿಕೆ ಮಾರಾಟ ಮಾಡಿದರು ಅಥವಾ ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಒಳ್ಳೆ ಹಣ ಬಂತು, ಅವ್ರು ನಾಳೆ ಬಂದು ಕ್ಲೋಸ್ ಮಾಡ್ತಾರೆ ಅಂತಂದರೆ ಸಂಸ್ಥೆ ಅದನ್ನು ಬೇಡ ಕ್ಲೋಸ್ ಮಾಡಬೇಡಿ ಅಂತ ಹೇಳಲ್ಲ. ಬಡ್ಡಿಯ ಆಸೆ ಇತ್ತು ಅಂತಂದರೆ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಬಿಡಬಾರ್ದಾಗಿತ್ತು. ಒಂದು ತಿಂಗಳು ಮಾಡ್ಬೋದು, ಒಂದು ವರ್ಷನೂ ಅದು CC ಖಾತೆಯ ವಿಶೇಷತೆ. CC ಖಾತೆಯಲ್ಲಿ ಹೇಗೆ ಅಂದರೆ ಯಾವಾಗ ಬೇಕಾದರೂ ನಾವು ಅದನ್ನು ಕ್ಲೋಸ್ ಮಾಡಲಿಕ್ಕೆ ಅದಕ್ಕೆ ಅರ್ಹತೆ ಇದೆ. ಆ ರೀತಿಯಲ್ಲಿ ನಡೀತಿದೆ ಸರ್. ಅದು ಸರ್ ಇದು ಆ ಪ್ರಕರಣವನ್ನು ನಾನಿಲ್ಲಿ ತರಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಅದೊಂದು ಪ್ರತ್ಯೇಕ ಸಮಸ್ಯೆ. ತಾವು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ. ಪ್ರತ್ಯೇಕ ಸಮಸ್ಯೆ ಆಗಿದೆ ಹೌದು. ಆಗಿದ್ದಕ್ಕೆ ಅದು ಹೇಗೆ ಅದಕ್ಕೆ ಕೋರ್ಟುಗಳು ಅಥವಾ ಕಾನೂನು ಮೂಲಕ ನ್ಯಾಯ ಸಿಗಲಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಇಲ್ಲಿ ನಿಮಗೆ ಒಂದು ಉಲ್ಲೇಖವನ್ನು ಮಾಡ್ತೀನಿ. ಇವತ್ತು ಆ ಒಂದು ಹೆಣ್ಣಿನ ಹೆಸರಿನಲ್ಲಿ ಪ್ರಾರಂಭವಾದ ಹೋರಾಟ ಎಷ್ಟರ ಮಟ್ಟಕ್ಕೆ ಹೋಗಿದೆ ಅಂದರೆ, ನಮ್ಮ ಯಾವುದೊಂದು ಹಳ್ಳಿಯ ಹೆಣ್ಮಗಳದ್ದು ವಿಡಿಯೋ ಮಾಡಿ ಅವರು ಹೆಣ್ಣಿನ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳುವವರು ಅದನ್ನು ಬಿಟ್ಟು ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ಹರಿಬಿಡ್ತಿದ್ದಾರೆ. ಇದು ಈ ಸ್ವಾಸ್ಥ್ಯ ಸಮಾಜ ನಾವು ಯೋಚನೆ ಮಾಡೋಣ ಯಾವ ಪರಿಸ್ಥಿತಿ ಇರ್ಬೋದು ಅಂತೇಳಿ. ಯಾಕಂದರೆ ಒಂದು ಹಳ್ಳಿ ಹೆಣ್ಮಗಳು ಅವಳು ಮನೆ ಉಡುಗೆಯಲ್ಲಿ ಒಂದು ನೈಟಿ ಹಾಕ್ಕೊಂಡು ಅಥವಾ ಅವಳು ಸಾಮಾನ್ಯವಾಗಿ ಮನೆಯಲ್ಲಿ ಹೇಗಿರ್ತಾರೆ ಕೆಲಸ ಮಾಡೋಣ.
ಅಂದ್ರೆ ಈ ಸಾಲ ಕಟ್ಲಿಕ್ಕೆ ಆಗದಿದ್ದವರನ್ನು ಇದನ್ನೆಲ್ಲ ಹಿಡ್ಕೊಂತಾರ ಹೇಗೆ?
ಖಂಡಿತವಾಗಿಲ್ಲ. ಸಾಲ ಕಟ್ಟಲಿಕ್ಕೆ ಆಗದವರು ನಮ್ಮಲ್ಲಿ ಖಂಡಿತವಾಗಿ ನಮ್ಮ ಬಳಿಯೇ ಬರ್ತಾರೆ. ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಅಂತೇಳಿ.
ಅಂದ್ರೆ ಈಗ ಶಂಕರನಾರಾಯಣದಲ್ಲಿ ಒಂದು ಕುಟುಂಬದ ಅದೇ ರೀತಿ ಸಮಸ್ಯೆ ಆಯಿತು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಕಳೆದ ವರ್ಷ ನಡೆಸಿರ್ತಕ್ಕಂಥ ವಿವಿಧ ಕಾರ್ಯಕ್ರಮಗಳು ಜೊತೆಗೆ ಈ ವರ್ಷ ನಾವು ಮಾಡಬಹುದಾದ ಕಾರ್ಯಕ್ರಮಗಳ ಬಗ್ಗೆ ಒಂದು ಸಣ್ಣ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ.
ಮಿತ್ರರೇ, ಕಳೆದ ವರ್ಷ ನಮ್ಮ ಸಂಸ್ಥೆ ಕುಂದಾಪುರ ತಾಲೂಕು ವ್ಯಾಪ್ತಿಯಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಯಶಸ್ವಿಯಾಗಿ ನಮ್ಮ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದೆ. ಮುಖ್ಯವಾಗಿ ಇಲ್ಲಿ 5029 ಸ್ವಸಹಾಯ ಸಂಘಗಳಿದ್ದು, ನಮ್ಮ ಪ್ರಗತಿ ಬಂಧು ಮತ್ತು ಸ್ವಸಹಾಯ ಸಂಘಗಳ ಎಲ್ಲ ಸಂಘಗಳಿಗೆ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಖಾತೆಯನ್ನು, CC ಖಾತೆಯನ್ನು ತೆರೆದು ಆರ್ಥಿಕ ವ್ಯವಹಾರವನ್ನು ಭಾಳ ಅತ್ಯುತ್ತಮವಾಗಿ ಸಂಘಟನೆ ಮಾಡಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ವರ್ಷ ನಾವು ಸುಮಾರು 83 ಲಕ್ಷ ವಿವಿಧ ಕಾರ್ಯಕ್ರಮಗಳು, ಅದರಲ್ಲಿ ಕೃಷಿ ಅಭಿವೃದ್ಧಿ, ಹಿಂದೂ ರುದ್ರಭೂಮಿ, ಶಾಲಾ ಕಟ್ಟಡ ರಚನೆ, ಸಮುದಾಯ ಭವನ, ದೇವಸ್ಥಾನಗಳ ವಿವಿಧ ಉದ್ದೇಶಗಳಿಗೆ, ನವೀಕರಣ ಉದ್ದೇಶಗಳಿಗೆ ನಾವು ಕ್ಷೇತ್ರದ ಮೂಲಕ ಅನುದಾನವನ್ನು ನೀಡಿದ್ದೇವೆ. ಇನ್ನು ಶಿಕ್ಷಣಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಜ್ಞಾನದೀಪ ಕಾರ್ಯಕ್ರಮದ ಮೂಲಕ 851 ವಿದ್ಯಾರ್ಥಿಗಳಿಗೆ ಶಿಷ್ಯವೇತನ, ಪ್ರತಿ ತಿಂಗಳಿಗೆ ಬರ್ತಕ್ಕಂಥ ಶಿಷ್ಯವೇತನ ಇದು ಅಂದರೆ ವೃತ್ತಿಪರ ಶಿಕ್ಷಣಗಳಿಗೆ ಇದು ಅನುಗುಣವಾಗಿ ಸುಮಾರು 70 ಲಕ್ಷವನ್ನು ಈ ಒಂದು ಕಾರ್ಯಕ್ರಮಕ್ಕೆ ವಿನಿಯೋಗಿಸಿದ್ದೇವೆ. ಜೊತೆಗೆ 64 ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಗೌರವ ಶಿಕ್ಷಕರನ್ನು ಕೂಡ ಈ ಸಂದರ್ಭದಲ್ಲಿ ಒದಗಿಸಿದ್ದೇವೆ. ಅಂದರೆ ಮುಖ್ಯವಾಗಿ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಶಿಕ್ಷಕರ ಕೊರತೆಯನ್ನು ನೀಗಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ನಾವು ಕೊಟ್ಟಿದ್ದೇವೆ. ಇನ್ನು ನಮ್ಮ ಸಂಸ್ಥೆಯ ಜೊತೆಗೆ ನಮ್ಮ ಸಂಘದ ಸದಸ್ಯರಿಗೆ ಇವತ್ತು ಆರೋಗ್ಯ ವಿಮಾ ಕಾರ್ಯಕ್ರಮವನ್ನು ನೀಡುವ ಮುಖಾಂತರ, ಸಂಪೂರ್ಣ ಸುರಕ್ಷಾ ಅನ್ನುವ ಕಾರ್ಯಕ್ರಮವನ್ನು ನೀಡುವ ಮುಖಾಂತರ ಇದನ್ನು ನ್ಯೂ ಇಂಡಿಯಾ ಹೆಲ್ತ್ ಇನ್ಶೂರೆನ್ಸ್ ಇವರ ಸಹಭಾಗಿತ್ವದಲ್ಲಿ ಅನುಷ್ಠಾನಗೊಳಿಸಿದ್ದೇವೆ. ಕಳೆದ ವರ್ಷ ಸುಮಾರು 6,384 ಸದಸ್ಯರಿಗೆ ಸುಮಾರು 9 ಕೋಟಿ 53 ಲಕ್ಷ ರೂಪಾಯಿಯ ವಿಮಾ ಸೌಲಭ್ಯವನ್ನು ನೀಡಲಾಗಿದೆ. ಅಂದರೆ ವಿವಿಧ ನೆಟ್ವರ್ಕ್ ಆಸ್ಪತ್ರೆಗಳಲ್ಲಿ ಈ ಒಂದು ಏನು ಆರೋಗ್ಯವನ್ನು ಪಡೆಯೋದಕ್ಕೆ ಒಂದು ಅವಕಾಶ ಆಗಿದೆ ಅಂತ ಹೇಳ್ಬೋದು. ಇನ್ನು SBI life insurance ಮತ್ತು LIC of India ಇವರ ಸಹಭಾಗಿತ್ವದಲ್ಲಿ ನಮ್ಮ ಸಂಘದಲ್ಲಿ ಬ್ಯಾಂಕಿನ ಆರ್ಥಿಕ ಸಹಕಾರವನ್ನು ಪಡೆಯತಕ್ಕಂಥ ಸದಸ್ಯರು ಅಥವಾ ಅವರ ವಿನಿಯೋಗದಾರರು ಅವರು ಯಾರಾದರೂ ಮರಣಿಸಿದಲ್ಲಿ ಪ್ರಗತಿ ರಕ್ಷಾ ಕವಚ ಅನ್ನುವ ಒಂದು ಇನ್ಶೂರೆನ್ಸನ್ನು ನಾವು ಅನುಷ್ಠಾನ ಮಾಡ್ತಿದ್ದೇವೆ. ಈ ಒಂದು ಯೋಜನೆಯಲ್ಲಿ ಸುಮಾರು 408 ಸದಸ್ಯರು ನಮ್ಮ ಈ ತಾಲೂಕು ವ್ಯಾಪ್ತಿಯಲ್ಲಿ 408 ಸದಸ್ಯರು ಮರಣಿಸಿದ್ದಾರೆ. ಅವರಿಗೆ 3 ಕೋಟಿ 94 ಲಕ್ಷದ ಈ ಒಂದು ವಿಮೆಯನ್ನು ಕೊಟ್ಟಿದ್ದೇವೆ. ಜೊತೆಗೆ ಮೈಕ್ರೋ ಬಚತ್ ಅನ್ನುವ ಒಂದು ಕಿರು ವಿಮಾ ಯೋಜನೆ ಕೂಡ ನಾವು LIC of India ಇದರೊಟ್ಟಿಗೆ ನಾವು ಮಾಡ್ತಾಯಿದ್ದೇವೆ. ಇದರಲ್ಲಿ ಸುಮಾರು 64 ಸದಸ್ಯರಿಗೆ 86 ಲಕ್ಷ ರೂಪಾಯಿಯ ಒಂದು ಕ್ಲೈಮನ್ನು ಸೆಟ್ಲ್ಮೆಂಟ್ ಮಾಡಿದ್ದೇವೆ. ಇನ್ನು ನಮ್ಮ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ನಮ್ಮ ವಿಪತ್ತು ಕಾರ್ಯಕ್ರಮ, ವಿಪತ್ತುಗಳು ಬಂದಾಗ, ಆಪತ್ತುಗಳು ಬಂದಾಗ ಶೌರ್ಯ ವಿಪತ್ತು ಘಟಕಗಳನ್ನು ಕ್ಷೇತ್ರದ ಮೂಲಕ ಏನು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ನಮ್ಮ ಕುಂದಾಪುರ ಯೋಜನಾ ವ್ಯಾಪ್ತಿಯಲ್ಲಿ 28 ಘಟಕಗಳು ಇಲ್ಲಿ ಕೆಲಸ ಮಾಡ್ತಿದ್ದಾವೆ. ಇವರಿಗೆ ನಾವು NDRF ಮತ್ತು ಅಗ್ನಿಶಾಮಕ ದಳ ಇರ್ಬೋದು, ವಿವಿಧ ನುರಿತ ತಜ್ಞರಿಂದ ಅವರಿಗೆ ನಾವು ತರಬೇತಿಗಳನ್ನು ಕೊಟ್ಟು, ತರಬೇತಿಯ ನಂತರ ಅವರಿಗೆ ವಿವಿಧ ಪರಿಕರಗಳನ್ನು ಕೂಡ ನಾವು ಸಂಸ್ಥೆಯ ಕಡೆಯಿಂದ ರಕ್ಷಣಾ ಪರಿಕರಗಳನ್ನು ಒದಗಿಸಿದ್ದೇವೆ. ಇದಕ್ಕೆ ತೀವ್ರ ಹಾನಿಯಾಗಿರ್ತಕ್ಕಂಥ ಒಂದು ಕುಟುಂಬಗಳು ಸುಮಾರು 24 ಕುಟುಂಬಗಳು, ಇನ್ನು ಅನಾರೋಗ್ಯ ಪೀಡಿತ 34 ಕುಟುಂಬಗಳು, ತೀರಾ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಸುಮಾರು 11 ಲಕ್ಷ ಈ ಒಂದು ಯೋಜನೆಯಲ್ಲಿ ಅನುದಾನವನ್ನು ನೀಡಿದ್ದೇವೆ. ಇನ್ನು 225 ಬಡ ಕುಟುಂಬಗಳಿಗೆ ವಾತ್ಸಲ್ಯ ಯೋಜನೆಯಲ್ಲಿ ನಾವು ಸುಮಾರು 37 ಲಕ್ಷ ಇವತ್ತು ಮಾಸಿಕ ಮಾಶಾಸನ ಇದು 225 ಕುಟುಂಬಗಳಿಗೆ ನೀಡ್ತಾ ಇದ್ದೇವೆ. ಜೊತೆಗೆ ಕಳೆದ ವರ್ಷ 3 ಕುಟುಂಬಗಳು, ಅಂದರೆ ಯಾರು ಅವರನ್ನು ನೋಡದವರು, ಅಂದರೆ ಏಕಾಂಗಿ ಮಹಿಳೆ ಜೀವನ ಮಾಡ್ತಿದ್ದಾರೆ ಅಂಥವರಿಗೆ ಸುಮಾರು 3 ಮನೆಗಳನ್ನು, ಅತಿ ಸಣ್ಣ ಮನೆಗಳು 3 ಲಕ್ಷ ವೆಚ್ಚದಲ್ಲಿ ಮನೆಯನ್ನು ನಿರ್ಮಾಣ ಮಾಡಿ ಇದಕ್ಕೆ ಒಟ್ಟು ವಾತ್ಸಲ್ಯ ಮನೆಗಳು ಒಟ್ಟು ಸೇರಿ ಇದಕ್ಕೆ 40 ಲಕ್ಷ ವಿನಿಯೋಗ ಮಾಡಿದ್ದೇವೆ. ಇನ್ನು ನಮ್ಮ ಈ ತಾಲೂಕು ವ್ಯಾಪ್ತಿಯಲ್ಲಿ ಜನಮಂಗಲ ಕಾರ್ಯಕ್ರಮದಡಿಯಲ್ಲಿ ಭಾಳ ವಿಶೇಷ ಕಾರ್ಯಕ್ರಮ, ವಿಶೇಷ ಚೇತನರಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಸುಮಾರು 174 ವಿವಿಧ ಅನಾರೋಗ್ಯ ಪೀಡಿತರು, ವಿಶೇಷ ಚೇತನರು, ಮುಖ್ಯವಾಗಿ ವಾಟರ್ ಬೆಡ್ ಇರ್ಬೋದು, ವಾಕಿಂಗ್ ಸ್ಟಿಕ್, ಆಮೇಲೆ ವಾಕರ್, ಇನ್ನು ವೀಲ್ ಚೇರ್ಗಳು, ಯಾರಿಗೆ ಇಂತಹ ಸಮಸ್ಯೆ ಇದೆ ಆ ಸಮಸ್ಯೆ ಇರ್ತಕ್ಕಂಥ ಏನು ಫಲಾನುಭವಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಒದಗಣೆಯನ್ನು ಕಳೆದ ವರ್ಷ ಮಾಡಿದ್ದೇವೆ. ಇನ್ನು ಈ ವರ್ಷ ಈ ಒಂದು ಯೋಜನೆಯಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಅಥವಾ ನಮ್ಮ ಭಾಗದಲ್ಲಿ ಸುಮಾರು 12 ವರ್ಷಗಳ ನಂತರ ಬರ್ತಕ್ಕಂಥ ಭಾಳ ವಿಶೇಷ ಕಾರ್ಯಕ್ರಮ, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಬೆಂಚು ಡೆಸ್ಕ್ಗಳ ವಿತರಣೆ. ಇವತ್ತು ನಮ್ಮ ಇಡೀ ಜಿಲ್ಲೆಯಲ್ಲಿ ಸುಮಾರು 1150 ಸೆಟ್ ಅಂದರೆ ಬೆಂಚು ಮತ್ತು ಡೆಸ್ಕ್ಗಳನ್ನು ಇವತ್ತು ನಾವು ಘೋಷಣೆ ಮಾಡಿದ್ದೇವೆ. ನಮ್ಮ ಕುಂದಾಪುರ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ ಅಥವಾ ಕುಂದಾಪುರ ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು 40 ಶಾಲೆಗಳಿಗೆ ಬೆಂಚು ಮತ್ತು ಡೆಸ್ಕ್ಗಳನ್ನು ನಾವು 20% ಶಾಲಾಭಿವೃದ್ಧಿ ಸಮಿತಿಯವರು ಭರಿಸಿದರೆ, ಇನ್ನು ಉಳಿದ 80% ಅನುದಾನವನ್ನು ಶ್ರೀ ಕ್ಷೇತ್ರದ ಮೂಲಕ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಇವತ್ತು ಭಾಳ ದೊಡ್ಡ ಕಾರ್ಯಕ್ರಮವನ್ನಾಗಿ ಈ ವರ್ಷ ನಾವು ಕೊಡ್ತಾ ಇದ್ದೇವೆ. ಇದು ಪ್ರತಿ ವರ್ಷ 2-2 3-3 ಜಿಲ್ಲೆಯನ್ನು ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ. ನಮ್ಮ ಈ ಕರಾವಳಿ ಜಿಲ್ಲೆಗಳಿಗೆ ಕೊಡದೆ ಸುಮಾರು 10-12 ವರ್ಷಗಳಾಗಿದೆ. 12 ವರ್ಷಗಳ ತರುವಾಯ ಈಗ ಮತ್ತೆ ನಾವು ಈ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಯೋಜನಾ ಈ ಒಂದು ತಾಲೂಕು ವ್ಯಾಪ್ತಿಯಲ್ಲಿ ಸುಮಾರು 40 ಶಾಲೆಗಳಿಗೆ ಕೊಡಬೇಕನ್ನುವಂಥ ಯೋಜನೆಯಲ್ಲಿ ನಾವು ಇದ್ದೇವೆ. ಇನ್ನು ಈ ವರ್ಷ ನಾವು 4 ಕೆರೆಗಳನ್ನು ಈಗಾಗಲೇ ಆಯ್ಕೆ ಮಾಡಿದ್ದೇವೆ. ನಮ್ಮ ಕುಂದಾಪುರ ಯೋಜನೆ ವ್ಯಾಪ್ತಿಯಲ್ಲಿ ಕೆರೆಗಳನ್ನು ಹೂಳೆತ್ತಬೇಕನ್ನುವಂಥ ಯೋಚನೆಯನ್ನು ಮಾಡ್ತಿದ್ದೇವೆ. ಜೊತೆಗೆ ಇನ್ನೂ ಹೆಚ್ಚಿನ ಏನಾದರೂ ಬೇಡಿಕೆಗಳು ಬಂದಲ್ಲಿ ಇನ್ನೂ ಹೆಚ್ಚಿನ ಕೆರೆಗಳನ್ನು ಹೂಳೆತ್ತುವಂಥದ್ದು ಭಾಳ ದೊಡ್ಡ ಒಂದು ಕಾರ್ಯರೂಪವನ್ನು ಮಾಡಬೇಕನ್ನುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಇನ್ನು ಈ ವರ್ಷ ವಿಶೇಷವಾಗಿ 39 ಶಾಲೆಗಳಿಗೆ ಗೌರವ ಶಿಕ್ಷಕರನ್ನು ಈಗಾಗಲೇ ನಾವು ಮಂಜೂರಾತಿ ಮಾಡಿ ಶಾಲೆಗಳಿಗೆ ನಮ್ಮ ಗೌರವ ಶಿಕ್ಷಕರನ್ನು ಕಳಿಸಿ, ನಿಯೋಜನೆ ಮಾಡಿ ಕಳಿಸಿ ಅವರು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದರ ಜೊತೆಗೆ 308 ಹೊಸ ವಿದ್ಯಾರ್ಥಿಗಳಿಗೆ ಈ ವರ್ಷ ಶಿಷ್ಯ ವೇತನವನ್ನು ಮಂಜೂರುಗೊಳಿಸಿದ್ದೇವೆ. ಒಟ್ಟು 870 ವಿದ್ಯಾರ್ಥಿಗಳಿಗೆ ನಾವು ಅಂದರೆ ಕಳೆದ ವರ್ಷದ್ದು ಅದರ ಹಿಂದಿನ ವರ್ಷದೆಲ್ಲ ಸೇರಿಸಿ, ಅಂದರೆ ಒಂದು ಸರಿ ಇದನ್ನು ಏನಾದರೂ ಅಡಾಪ್ಟ್ ಆದರೆ ಅವರ ವಿದ್ಯಾಭ್ಯಾಸ ಮುಗಿಯುವ ತನಕ ಇಂಜಿನಿಯರಿಂಗ್ ಪ್ರಾರಂಭಿಕ ಹಂತದಲ್ಲಿ ಅವರಿಗೆ ಮಂಜೂರಾದರೆ ಇಂಜಿನಿಯರ್ 4 ವರ್ಷ ಇದ್ದರೆ ಅಥವಾ 5 ವರ್ಷ ಇದ್ದರೆ 5 ವರ್ಷ ಕೂಡ ಅವರಿಗೆ ಪ್ರತಿ ತಿಂಗಳು ಅವರಿಗೆ ತಿಂಗಳಿಗೆ ಇಷ್ಟು ಇಂತಿಷ್ಟು ಅಂತೇಳಿ ಅನುದಾನ ಅದಕ್ಕೆ ಬರುತ್ತೆ. MBBS ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ITI ಇರ್ಬೋದು, ವೃತ್ತಿಪರ ಶಿಕ್ಷಣಗಳೆಲ್ಲವೂ ಕೂಡ ನರ್ಸಿಂಗಿಂದ ಹಿಡಿದು ಪ್ರತಿಯೊಂದು ಶಿಕ್ಷಣಕ್ಕೂ ಕೂಡ ಈ ಒಂದು ಸುಜ್ಞಾನ ನಿಧಿ ಅನ್ನುವಂಥ ಕಾರ್ಯಕ್ರಮವನ್ನು ಈ ಸರಿ ನಾವು ಈಗಾಗಲೇ ಮಂಜೂರುಗೊಳಿಸಿದ್ದೇವೆ.
ಇನ್ನು ಮುಖ್ಯವಾಗಿ 40 ಸರ್ಕಾರಿ ಶಾಲೆಗೆ ನಾನು ಹೇಳಿದೆ 280 ಸೆಟ್ ಬೆಂಚ್ ಡೆಸ್ಕ್ಗಳು, ಇದಕ್ಕೆ ಸುಮಾರು 23 ಲಕ್ಷ ವಿನಿಯೋಗ ಆಗುವಂಥದ್ದೊಂದು ಅಂದಾಜು ಲೆಕ್ಕಾಚಾರವನ್ನು ಹಾಕಿದ್ದೇವೆ. ಈಗಾಗಲೇ ಇದರ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಈ ವರ್ಷ ನಮ್ಮ ನೆರೆ ಬಂದು, ಅಂದರೆ ಮೊನ್ನೆ ಏನು ಮಳೆ ಬಂತು ಆಷಾಢದಲ್ಲಿ, ಆ ಸಂದರ್ಭದಲ್ಲಿ ಸುಮಾರು 13 ಕುಟುಂಬಗಳಿಗೆ ನಮ್ಮ ಇಲ್ಲಿ ಹಾನಿಯಾಗಿತ್ತು. 13 ಕುಟುಂಬಗಳಿಗೆ ಸುಮಾರು 1,10,000 ರೂಪಾಯಿ ಅನುದಾನವನ್ನು ಈಗಾಗಲೇ ಕೊಟ್ಟಿದ್ದೇವೆ. ಇನ್ನು ಭಾಳ ಮುಖ್ಯವಾಗಿ ನಮ್ಮ ಸರ್ಕಾರದ ಒಂದು ವಿಶೇಷ ಕಾರ್ಯಕ್ರಮ ಸಾಮಾನ್ಯ ಸೇವಾ ಕೇಂದ್ರ, ನಾವು ಗೊತ್ತಿರ್ಬೋದು CSC ಅನ್ನುವಂಥ ಗ್ರಾಮವನ್ನು ಅನ್ನುವಂಥ ಕಾರ್ಯಕ್ರಮ ಇದೆ. ಅದೇ ಕಾರ್ಯಕ್ರಮವನ್ನು ನಾವು ಕೂಡ ಸಂಘಟನೆ ಮಾಡ್ತಿದ್ದೇವೆ. ನಮ್ಮ ತಾಲೂಕಿನಲ್ಲಿ ಸುಮಾರು 62 ಗ್ರಾಮೀಣ ಕೇಂದ್ರಗಳನ್ನು ನಾವು ತೆರೆದಿದ್ದೇವೆ. ಈ 63 ಕೇಂದ್ರಗಳ ಮೂಲಕ ನಾವು ಈ ವರ್ಷ ವಿಶೇಷವಾದ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕೆ ನಾವೆಲ್ಲ ಆಯುಷ್ಮಾನ್ ಇರ್ಬೋದು, ಪಾನ್ ಕಾರ್ಡ್ ಇರ್ಬೋದು, ಈ ಶ್ರಮ್ ಕಾರ್ಡ್ ಇರ್ಬೋದು. ಇದರಲ್ಲಿ ವಿಶೇಷತೆ ಏನು ಅಂತಂದರೆ ನಮ್ಮ ಸೇವಾ ಕೇಂದ್ರಗಳಲ್ಲಿ ಕೊಡುವಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಸರ್ಕಾರ ನಿಗದಿಗೊಳಿಸಿದ ದರದಲ್ಲಿ ಅದು ಸಿಗುತ್ತೆ. ಉದಾಹರಣೆಗೆ ನಾವೊಂದು ಪಾನ್ ಕಾರ್ಡ್ ಮಾಡೋದಿದ್ರೆ ಸರ್ಕಾರ ನಿಗದಿಗೊಳಿಸಿದ ದರ 107 ರೂಪಾಯಿ. ಆ 107 ರೂಪಾಯಿಯಲ್ಲೇ ನಾವು ನಮ್ಮ ಫಲಾನುಭವಿಗಳಿಗೆ, ಗ್ರಾಮೀಣ ಪ್ರದೇಶದ ಜನರಿಗೆ ಆ ಕಾರ್ಯಕ್ರಮವನ್ನು ಒದಗಿಸ್ತೇವೆ. ಇನ್ನು ಕೆಲವೊಂದು ಕಾರ್ಯಕ್ರಮ ಉಚಿತ ಕಾರ್ಯಕ್ರಮಗಳು ಇದ್ದಾವೆ. ಉದಾಹರಣೆಗೆ ನಮ್ಮ ಈ ಶ್ರಮ್ ಕಾರ್ಡ್ ಇರ್ಬೋದು, ಆಯುಷ್ಮಾನ್ ಇರ್ಬೋದು, ಇದನ್ನು ಸರ್ಕಾರ ಉಚಿತವಾಗಿ ಘೋಷಣೆ ಮಾಡಿತ್ತು. ನಮ್ಮ ಸರ್ವಿಸ್ ಸೆಂಟರ್ಗಳು ಕೂಡ ಉಚಿತವಾಗಿ ಅದನ್ನು ನೀಡ್ತಾ ಇದೆ. ಇನ್ನು ಇದು ವಿಶೇಷವಾದ ಈ ವರ್ಷದ ನಮ್ಮ ಪ್ಲ್ಯಾನಿಂಗ್. ಹಾಗಾಗಿ ನಮಗೆ ಕಳೆದ ಜೊತೆಗೆ ಈ ವರ್ಷ ನಮ್ಮ ಕುಂದಾಪುರದಲ್ಲಿ ಒಂದು ಮಧ್ಯವರ್ಜನ ಶಿಬಿರವನ್ನು ನಮ್ಮ ಮಾನ್ಯ ಅಧ್ಯಕ್ಷರು ಕೂಡ ಈ ಸಂದರ್ಭದಲ್ಲಿದ್ದಾರೆ. ಈ ವರ್ಷ ನಾವು ಕುಂದಾಪುರದಲ್ಲಿ ಒಂದು ಮಧ್ಯವರ್ಜನ ಶಿಬಿರವನ್ನು ಆಯೋಜನೆ ಮಾಡಬೇಕು ಅಂತ ಯೋಚನೆ ಮಾಡಿದ್ದೇವೆ. ಜೊತೆಗೆ ನಮ್ಮ ಶಾಲಾ ಮಕ್ಕಳಿಗೆ ಈಗಾಗಲೇ ನಮ್ಮ ಸುಮಾರು 14 ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡುವ ಮುಖಾಂತರ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಅನ್ನುವಂಥದ್ದನ್ನು ಮಕ್ಕಳಿಗೆ ಕೊಟ್ಟಿದ್ದೀವಿ. ಮುಖ್ಯವಾಗಿ ಮದ್ಯ ಅಥವಾ ದುರಭ್ಯಾಸ ಅಥವಾ ಗಾಂಜಾ ಯಾವುದೋ ಮಾದಕ ವಸ್ತು ಏನಿದೆ ಅದರ ವಿರುದ್ಧವಾಗಿ, ಅದರ ದುಷ್ಪರಿಣಾಮಗಳ ಬಗ್ಗೆ ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಅದರ ಜೊತೆಗೆ ನಮ್ಮ ಮಧ್ಯವರ್ಜನ ಶಿಬಿರವನ್ನು ಕೂಡ ಈ ವರ್ಷ ಇಲ್ಲಿ ನಾವು ಆಯೋಜನೆ ಮಾಡೋರಿದ್ದೇವೆ. ಒಟ್ಟಾರೆ ಈ ಕಾರ್ಯಕ್ರಮಗಳಿಗೆ ನಮ್ಮ ಇಡೀ ಪತ್ರಕರ್ತರ ತಂಡ, ಎಲ್ಲ ಪತ್ರಿಕಾ ಮುಖಂಡರುಗಳು, ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು, ಎಲ್ಲ ಡಿಜಿಟಲ್ ಮಾಧ್ಯಮ ಇರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ನಮಗೆ ಉತ್ತಮ ಸಹಕಾರವನ್ನು ಕೊಟ್ಟಿದ್ದೀರಾ. ಈ ವರ್ಷವೂ ಕೂಡ ನಮ್ಮ ಸಹಕಾರದ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಕ್ರಮಗಳನ್ನು ಭಾಳ ಸಮರ್ಪಕವಾಗಿ ನೀವು ನಮಗೆ ಕವರೇಜ್ ಕೊಟ್ಟು ನಮ್ಮ ಕಾರ್ಯಕ್ರಮಗಳ ಬಗ್ಗೆ ಜನರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀರಿ. ಈ ವರ್ಷವೂ ಕೂಡ ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳುವಂಥ ಮಾತನ್ನು ಹೇಳುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ. ತಾವೇನಾದರೂ ಇದ್ದರೆ ದಯವಿಟ್ಟು ಕೇಳ್ಬೋದು ಅಂತೇಳಿ. ಅದು ಈಗಲೂ ಕೂಡ ಪೂಜ್ಯರದು ಕೂಡ ಕಲ್ಪನೆ ಇತ್ತು ಏನು ಅಂತಂದರೆ ಅದು ಕೊಡಲಿ ಸಿಗಲಿ ಅಂತಲೇ ಇತ್ತು, ಯಾರು ಅದಕ್ಕೆ ಬೇಡ ಅಂದಿಲ್ಲ, ಯಾರು ಕೂಡ ಇವತ್ತಿನ ತನಕವೂ ಕೂಡ ಅದಕ್ಕೆ ವಿರೋಧವಾಗಿ ಮಾಡಿಲ್ಲ, ಯಾರು ಮಾಡ್ತಾ ಇಲ್ಲ. ಅದನ್ನು ಅದರ ಪ್ರಕಾರ ಆಗಲಿ ಹೋಗಲಿ ಅಂತೇಳಿ. ಹಾಗಾಗಿ ಅದನ್ನು ನಾವು ಎಳೆದು ತರುವುದು ಕೂಡ ತಪ್ಪಾಗತ್ತೆ ಸಂಘದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಸಂಘದಲ್ಲಿ ಲಕ್ಷಾಂತರ ಮಂದಿ ಬದುಕನ್ನು ಕಟ್ಕೊಂಡಿದ್ದಾರೆ ಸರ್.
ಈಗ ಅವರು ಇದ್ರೆ ಅವರು.
ನಾವು ಯಾವ ಕ್ರಮಗಳನ್ನು ಮಾಡಿಲ್ಲ. ಕಾರಣ ಇಷ್ಟೇ, ನಮ್ಮ ಜೊತೆ 20 ವರ್ಷ, 25 ವರ್ಷ, 30 ವರ್ಷದ ಜೊತೆ ಇದ್ದವರು ಅವರು ಅಣ್ಣ ತಮ್ಮಂದಿರು, ನಮ್ಮ ಅಕ್ಕ ತಂಗಿಯರಿದ್ದಾರೆ, ನಮ್ಮವರು ಇದ್ದಾರೆ. ಹಾಗಾಗಿ ಅವರು ಇವತ್ತು ಏಕಾಏಕಿ ಅವರು ಈ ರೀತಿಯ ಒಂದು ಪ್ರಕ್ರಿಯೆಗಳಿಗೆ ಇಳಿದಾಗ ಅವರಿಗೆ ಸ್ವಲ್ಪ ಮನವರಿಕೆ ಆಗಲಿ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ನಾವು ಕೂಡ ಮೌನ ಇದ್ದೇವೆ. ಆದರೆ ಮುಂದೊಂದು ದಿನ ಅದೇ ಮುಂದುವರಿದಾಗ ಅದು ಏನು ಕ್ರಮ ತಗೋಬೇಕು, ಅದಕ್ಕೆ ಅವಕಾಶಗಳಿದೆ, ಸಂಘದವರಿಗೆ ಅವಕಾಶಗಳಿದೆ. ಸಂಘದಲ್ಲಿ ಒಬ್ಬರು ಈಗ ಕಟ್ಟದಿದ್ದರೆ ಅವರು ಕೂಡ ಅದಕ್ಕೆ ಬೇಕಾದ ಕ್ರಮಗಳು ತಗೊಳ್ಳಿಕ್ಕೆ 100ಕ್ಕೆ 100 ಅವಕಾಶ ಇದೆ ಸರ್. ನಮ್ಮ ವ್ಯವಹಾರವೆಲ್ಲವೂ ಕೂಡ ಅಥವಾ ನಮ್ಮ ಅಕೌಂಟ್ಗಳೆಲ್ಲವೂ ಕೂಡ 100ಕ್ಕೆ 100 ಪಾರದರ್ಶಕ ಇದೆ ಮತ್ತು ಸರ್ಕಾರದ ಮತ್ತು ನಮ್ಮ ಕಾನೂನು ನಿಯಮದ ಒಳಗೆ ಚೌಕಟ್ಟಿನೊಳಗೆ ಏನಿದೆ ಅದು 100ಕ್ಕೆ 100 ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ನಮಗೆ ಗೊತ್ತಿದ್ದಾಗೆ ನಾವು 4-5 ಬಾರಿ ಬ್ಯಾಂಕಿಗೆ ಅಥವಾ ಇನ್ನೊಂದು ಕಡೆ ಹೋಗುವಂಥ ಅನಿವಾರ್ಯತೆ ಒಂದು ಕಡೆ ಇದೆ. ಜೊತೆಗೆ ಈ ಸ್ವಸಹಾಯ ಸಂಘಗಳ ಮಾದರಿಯಲ್ಲಿ ಹೇಗೆ ಅಂತಂದರೆ ಅವರು ವಿದೌಟ್ ಡಾಕ್ಯುಮೆಂಟ್ಸ್, ಅವರು ಸಂಘದ 10 ಜನರೇ ತೀರ್ಮಾನ, ಅದು ಅಂತಿಮ ತೀರ್ಮಾನ. ಬಟ್ ಕೆಲವೊಮ್ಮೆ ಸುಲಭ ರೀತಿಯಲ್ಲಿ ಸಿಕ್ಕಿದೆ, ಅದನ್ನು ನಾವು ನಮ್ಮ
ಅಲ್ಲ, ಬೇರೆ ಸಾಲ ತೀರಿಸಲಿಕ್ಕೆ ಇಲ್ಲಿ ಸಾಲ ಮಾಡ್ತಾರೆ, ಸಮಸ್ಯೆ ಬರ್ತದೆ.
ಈ ಸಲ ಮಾಡ್ತಾರೆ. ಅದರ ಬಗ್ಗೆ ನಾವು ಈಗ ವಿಶೇಷ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಿದ್ದೇವೆ ಸರ್. ಒಂದು 10 ಅಂಶ, ದಶ ಅಂಶ ಅನ್ನುವಂಥ ಒಂದು ರೀತಿಯಲ್ಲಿ, ಅಂದರೆ 10 ವಿಷಯಗಳ ಬಗ್ಗೆ ಸಂಘದ ಸದಸ್ಯರಿಗೆ ನಾವು ಮನವರಿಕೆ ಮಾಡ್ತಿದ್ದೇವೆ. ನಾವು ಪಡೆಯುವ ಸಾಲಗಳಲ್ಲಿ ಎಷ್ಟು ನಾವು ಬದ್ಧತೆ ಇರಬೇಕು ಮತ್ತು ಅದನ್ನು ಹೇಗೆ ಉಪಯೋಗ ಮಾಡಬೇಕು, ಹಿಂದಿಂದಲೂ ಇತ್ತು, ಈ ವರ್ಷ ವಿಶೇಷವಾಗಿ ಅದನ್ನು ಮಾಡ್ತಿದ್ದೇವೆ
ಗುಂಪಿಗೆ ತರಬೇತಿ.
ನಿಮ್ದು ಈಗ ಎಷ್ಟನೇ ಮಧ್ಯವರ್ಜನ ಶಿಬಿರ ಇದು ಸರ್, ಕುಂದಾಪುರದಲ್ಲಿ ಆಗ್ತಿರೋದು?
ಸರ್. ಅಕ್ಟೋಬರಲ್ಲಿ ಮಾಡುವಂತ ಇತ್ತು ಸರ್. ಅದು ಮೈಕ್ರೋ ಬಜೆಟಲ್ಲಿ ಗೊಂದಲ ಇಲ್ಲ. ಯಾಕೆ ಅಂತಂದರೆ ಅದರ ನಮಗೆ ಗೊಂದಲ ಇರುವುದು ಕೇವಲ ಪ್ರಗತಿ ರಕ್ಷಾ ಕವಚ ಅನ್ನುವ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಈ ವ್ಯವಸ್ಥೆಯನ್ನು ನಾವು ಈ ವರ್ಷ ಲೈಫ್ ಇನ್ಶೂರೆನ್ಸ್ ಇಂಡಿಯಾ, ಇನ್ನೊಂದು SBI insurance, ಈ ಎರಡು.